ಹಾಯ್ ಎಲ್ರಿಗೂ ನಮಸ್ಕಾರ. ಅಗೇನ್ ಮತ್ತೆ ಮೈಸೂರಿಗೆ ಬಂದಿದ್ದೀನಿ. ಇವತ್ತು ಮತ್ತೆ ಮಹದೇವ್ ಪ್ರಸಾದ್ ಅವ್ರನ್ನ ಭೇಟಿಯಾಗಿದ್ದೀನಿ. ಲಾಸ್ಟ್ ಟೈಮ್ ನಾನು ಹೇಳ್ದಂಗೆ ಅವರ ಕಾರ್ ಸೇಲಿಂಗ್ ಅಂತ ಇತ್ತು, ಕಂಪ್ಲೀಟಾಗಿ ಸಕ್ಸಸ್ಫುಲ್ ಆಗಿದೆ. ಸೊ ಈಗ ಹೊಸ ಕಾರ್ ಕೂಡ ಬಂದಿದೆ. ದೀಪಾವಳಿನ ಹತ್ರ ಬಂತಲ್ವ, ಸೊ ದೀಪಾವಳಿ ವಿಶೇಷವಾಗಿ. ಸೊ ಈ ಒಂದು ಖುಷಿ ಸಂಭ್ರಮ ಇದರಲ್ಲಿ ಅವರ ಒಂದು ಕಾರು ಕೂಡ ಬಂದಿದೆ. ಸೊ ಇದ್ರ ಬಗ್ಗೆ ಅವ್ರನ್ನೇ ಕೇಳೋಣ. ಹಾಯ್ ಹಾಯ್, ಹೇಗಿದ್ದೀರಾ?
ಹಲೋ, ಹಾಯ್, ಹೇಗಿದ್ದೀರಾ?
ಸೊ ಮುಂಚಿತವಾಗಿ ಇನ್ನೇನು ಇನ್ನೊಂದು 2-3 ದಿನ ಇದೆ ದೀಪಾವಳಿ.
ಹೌದು.
ಸೊ ಮುಂಚಿತ ದೀಪಾವಳಿ ಹಬ್ಬದ ಶುಭಾಶಯಗಳು.
Thank you.
So <laughs> ನಿಮ್ಮ ಕಾರ್ ನೋಡಿ ತುಂಬ ಖುಷಿ ಆಯ್ತು ನನಗೆ.
ನಿಮಗೂ ಕೂಡ. ಹೌದು.
ಅಂದರೆ ಲಾಸ್ಟ್ ಟೈಮ್ ನೋಡಿದ್ದಕ್ಕೂ ಸೇಮ್ ಇದಿದ್ರು ಕೂಡ ಒಂದು ಇದು ಇದೆ.
ಹೌದು,
ಒಂದು ನಿಮಿಷ. ಸೊ ಕಾರ್ ಆಲ್ರೆಡಿ ಬಂದು ರಿಜಿಸ್ಟ್ರೇಷನ್ ಆಗಿದೆ.
ನಮ್ ಡ್ರೀಮ್ ಕಾರ್ ಒಂದು ವರ್ಷದಿಂದ ಇದ್ ಮಾಡ್ತಾರೆ.
ಎಸ್, ಇದ್ರ ಬಗ್ಗೆ ಅವ್ರನ್ನೇ ಕೇಳೋಣ ಏನಂತಾರೋ. ಹೇಳಿ, ನಿಮ್ಮ ಡ್ರೀಮ್ ಕಾರ್ ಅಂದರೆ ಒಂದು ಕನಸು, ಒಂದು ಇದು ಇರುತ್ತೆ.
ಹೌದು, ಒಂದು ವರ್ಷದ ಕನಸು ಇದು ಆಕ್ಚುಲಿ.
Yes, correct.
But ಗಾಡಿ ತುಂಬಾ ಚೆನ್ನಾಗಿದೆ. ಬಟ್ GST ಕಮ್ಮಿ ಆಯ್ತಲ್ಲ, ನಾ ಆಕ್ಚುಲಿ 2 ಮಂತ್ಸ್ ಬ್ಯಾಕೇ ತಗೋಬೇಕಿತ್ತು.
ಎಸ್,
GSTಗೋಸ್ಕರ ವೆಯ್ಟ್ ಮಾಡಿದೆ. ಬಟ್ GST ಕಮ್ಮಿ ಆಗಿರೋದ್ರಿಂದ ಆಲ್ಮೋಸ್ಟ್ ನನಗೆ 1 ಲ್ಯಾಕ್ವರೆಗೂ ಕಮ್ಮಿ ಆಯ್ತು.
ಹೌದು, ಅದೊಂದು ಸಿಕ್ತು, ಅದೊಂದು ರೀತಿ ಒಳ್ಳೆಯದೇ ಆಗೋಯ್ತಲ್ವ.
ಒಳ್ಳೆ ಪ್ರೈಸಲ್ಲೇ ಗಾಡಿ ಸಿಕ್ತು. ಹೌದು,
ಸೊ
ಗಾಡಿ ತುಂಬಾ ಚೆನ್ನಾಗಿದೆ. ಜಸ್ಟ್ ಒಂದು 10 ಡೇಸ್ ಆಯ್ತು ಅಷ್ಟೇ ಬಂದು ಗಾಡಿ.
ಹೌದು ಹೌದು, ಹೇಳಿದ್ರಿ ಆಲ್ರೆಡಿ.
ಇವತ್ತೇನೋ ನಂಬರ್ ಪ್ಲೇಟ್ ಬಂದು ಇವತ್ತು ಹಾಕ್ಸಿದ ನಂಬರ್ ಪ್ಲೇಟ್ ಇದು.
ನೋಡಿ, ಮೈಸೂರದೇ ರಿಜಿಸ್ಟ್ರೇಷನ್ ಆಗಿದೆ.
ಹೌದು
ಸೊ ಸೂಪರ್. ಅಂದರೆ ಈಗ ಆಲ್ರೆಡಿ ಒಂದು ರೌಂಡ್ ಹೋಗಿ ಬಂದೆ.
ಹೌದು, ಬನ್ನಿ ನೋಡೋಣ ಇನ್ನೊಂದು.
ಸೊ ನನಗೆ ತುಂಬ ಖುಷಿ ಆಗೋಯ್ತು. ಸೊ ಇನ್ನೊಂದು ರೌಂಡ್ ಹೋಗೋಣ.
ಹಾ, ಬನ್ನಿ ಬನ್ನಿ.
ಓಕೆ. ಸೊ ಇವಾಗ ಕಾರು ಒಳಗಡೆ ಬಂದು ಕೂತ್ಕೊಂಡಿದ್ದೀವಿ.
ಹೌದು
ಸೊ ಹಾಗೇ ನಮಗೆ ಅಂದರೆ ಕಾರ್ ಓಡ್ಸೋಕೆ ಬರಲ್ಲ, ಬಟ್ ಅವರು ವೆರಿ ಕಂಫರ್ಟ್.
ಹೌದು, ಚೆನ್ನಾಗಿದೆ ಗಾಡಿ. ಆಲ್ಮೋಸ್ಟ್ ಒಂದು ವಾರಕ್ಕೆ ಆಲ್ಮೋಸ್ಟ್ ಒಂದು 100 ಕಿಲೋಮೀಟರ್, 110 ಕಿಲೋಮೀಟರ್ ಓಡಿಸಿದ್ದೀನಿ ಅಷ್ಟೇನೆ.
ಹಾಂ, ಸೇಮ್, ತುಂಬ ಖುಷಿ ಆಗ್ತದೆ ನನಗಂದ್ರೆ, ತುಂಬ ಖುಷಿ ಆಗೋಯ್ತು.
ಹೌದು, ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಮೈಲೇಜ್ ಕಮ್ಮಿ ಬರುತ್ತೆ, ಸರ್ವಿಸ್ ಆಗಬೇಕು, ಆಮೇಲೆ ಬರುತ್ತೆ.
ಏ ಇಲ್ಲ, ನಮ್ಮ ಗಾಡ್ ಗಣೇಶ ಇದ್ದಾರೆ.
ಹೌದು
ಸೊ ಲಾಸ್ಟ್ ಟೈಮ್ ಏನು ಲೇಔಟಲ್ಲಿ ಇತ್ತು ಅದೇ ಲೇಔಟಲ್ಲೇ.
ಹೌದು ಹೌದು,
ಸೊ ಇವಾಗ ಗಾಡಿನ ಅಗೇನ್ ಎಸ್ ಕರೆಕ್ಟ್, ಅದೇ ರೋಡಲ್ಲೇ ನೋಡ್ತಾ ಇರೋದು.
ಲಾಸ್ಟ್ ಹಳೆ ವಿಡಿಯೋ ಮಾಡಿದ್ವಲ್ಲ, ಅದೇ ರೋಡಲ್ಲಿ ಅದ್ ಮಾಡ್ತಾ ಇರೋದು.
ಸೊ ಹೋಗಲಿ, ಮತ್ತೆ ಗಾಡಿ ಎಲ್ಲ ಆಯಿತು.
ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗೈತೆ ಗಾಡಿ.
ಹಾಂ, ಗಾಡಿ ಬಗ್ಗೆ ಟಾಟಾ ಕಂಪ್ನಿದಲ್ವಾ ಅಂತಂದ್ರು.
ಗಾಡಿ ಚೆನ್ನಾಗೈತೆ, ಏನಿಲ್ಲ.
ಹೌದೌದು.
ಬಟ್ ಇದ್ರಲ್ಲಿ ಟರ್ಬೋ ಕೊಟ್ಟಿದ್ರೆ ಇನ್ನೂ ಸೂಪರ್ ಆಗಿರ್ತಿತ್ತು. ಟರ್ಬೋ ಇಂಜಿನ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗ್ತಿತ್ತು. ಓಕೆ, ಚೆನ್ನಾಗಿದೆ ಗಾಡಿ.
ಪರವಾಗಿಲ್ಲ, ಒಳ್ಳೆ ಕಂಫರ್ಟ್ ಇದೆ.
ಹೌದು ಹೌದು, ಗಾಡಿ ಸ್ವಲ್ಪ ಹೈಟ್ ಆಗಿದೆ.
ಅಂದರೆ ಏನು ಲಾಸ್ಟ್ ಟೈಮ್. ಹಾಂ,
ಗಾಡಿ ತುಂಬಾ ಚೆನ್ನಾಗಿದೆ, ಓಡ್ಸಕ್ಕಂತೂ ತುಂಬಾ ಮಜವಾಗಿದೆ ಗಾಡಿ, ಚೆನ್ನಾಗಿದೆ.
ಎಸ್ ಕರೆಕ್ಟ್. ಖುಷಿ ಆಯಿತು, ನನಗೆ ತುಂಬ ಖುಷಿ ಆಯಿತು, ಒಳ್ಳೇದಾಗಲಿ.
ಹೌದು, ನನಗೆ ವೈಟೇ ಬೇಕು ಅಂತ ವೈಟೇ ತಗೊಂಡೆ.
ಸೊ ಹೌದು, ಕ್ರೀಮ್ ಕಲರು.
ಗ್ರೇ ಕಲರ್ ಇತ್ತು ನನ್ಗೆ, ಬಟ್ ಗ್ರೇ ಆಗಲ್ಲ, ನನಗೆ ವೈಟೇ ಬೇಕು ಅಂತ ವೈಟೇ ತಗೊಂಡಿದ್ದು.
ಎಸ್, ಸ್ವಲ್ಪ ಡಸ್ಟ್ ಅಂತ ಅನ್ನಿಸ್ಬೋದು, ಬಟ್ ಒಂದು ಶಾಂತಿಯುತ, ಒಂದು ನೋಡೋಕ್ಕೂ ಲುಕ್ ಅನ್ಸುತ್ತೆ.
ಹೌದು ಹೌದು ಹೌದು
ಸೊ ಈ ಥರ ಇದಿದ್ರೆ ನಿಜವಾಗ್ಲು
ಹೌದು, ಇಟ್ಟು ಒಂದು ಬ್ಲ್ಯಾಕ್ ಲುಕ್ ಬರೋದು ತುಂಬಾ ಚೆನ್ನಾಗಿದೆ. ವೈಟ್ ಅಂಡ್ ಬ್ಲ್ಯಾಕ್. ನನಗೆ ಬ್ಲ್ಯಾಕ್ ಆಗಲ್ಲ, ಬಟ್ ವೈಟ್ ತಗೊಂಡೆ.
ವೈಟ್ ಇದೆ, ವೈಟ್ ಚಂದ, ಎಲ್ಲ ಕಲರ್ ಚಂದ, ಬಟ್ ವೈಟು.
ಹೌದು, ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿಲ್ಲ, ಮಾಡಿಸ್ಬೇಕು, ನೋಡಬೇಕು, ಮಾಡಿಸ್ಬೇಕು.
ಹಾಂ, ಎಸ್ ಕರೆಕ್ಟ್. ಸೊ ಇದು ಮೈಸೂರಿನ Siddaramaiah layout, RT Nagar.
RT Nagar ಇದು, RT Nagar, RT Nagar ಇದು.
ಹಾಂ, RT Nagar, correct correct.
Bengaluru RT Nagar ಅಲ್ಲ, ಮೈಸೂರು RT Nagar.
ಮೈಸೂರಿನ RT ನಗರ.
ವಿಶಾಲವಾದ RT Nagar ಇದು.
ಇಲ್ಲೊಂದು ಯೂ ಟರ್ನ್ ತಗೊಳ್ಬೇಕು, ತಗೊಳ್ತೀರಾ?
ಹೌದು, ಇಲ್ಲ ತಗೋತೀನಿ.
ಹಾಂ, ಮತ್ತೆ ವರ್ಕ್ ಎಲ್ಲ ಹೇಗೆ ನಡೀತಾ ಇದೆ?
ವರ್ಕ್ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಸೂಪರ್ ಆಗಿದೆ ವರ್ಕ್ ಎಲ್ಲ.
ದೀಪಾವಳಿ ಹಬ್ಬದ ಜೋರ, ಬೋನಸ್ ಎಲ್ಲ ಬಂತಾ?
ಬೋನಸ್ ಎಲ್ಲ ಬಂತು, ಬೋನಸ್ ಎಲ್ಲ ಖಾಲಿನೇ ಆಗೋಯ್ತು.
ಸ್ವೀಟು ಇರ್ಲಿ ಇರ್ಲಿ, ಪರವಾಗಿಲ್ಲ.
ನಿಮ್ದು ಹೆಂಗ್ ನಡೀತಾ ಇದೆ ವರ್ಕ್ ಎಲ್ಲ?
ಏ ನಾರ್ಮಲ್ ನಾರ್ಮಲ್ ನಡೀತಾ ಇದೆ, ಪರವಾಗಿಲ್ಲ.
ಹಾ
ನೋಡಿ, ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಆ ಕಡೆಗಲ್ವಾ?
ಹಾ, ಆ ಕಡೆ ಆ ಕಡೆ ಐತೆ ರೋಡ್, ಆ ಕಡೆ.
ಆ ಕಡೆ ಬೆಟ್ಟ, ಇದು ಈ ಕಡೆ.
ಅಂದ್ರೆ ಇಲ್ಲಿಂದ ಕಾಣಿಸುತ್ತೆ ಚಾಮುಂಡಿ ಬೆಟ್ಟ.
Yes, correct.
But ನೀವು ಮೈಸೂರು ಯಾವ್ದೇ ಮೂಲೆ ನಿಂತ್ಕೊಂಡು ಚಾಮುಂಡಿ ಬೆಟ್ಟ ಕಾಣಿಸೇ ಕಾಣಿಸುತ್ತೆ.
ಅದೊಂದು ಇದು.
ಹೌದು,
ಮತ್ತೆ ಹೇಳ್ಬೇಕು,
ಹೇಳ್ಬೇಕಲ್ಲ ನೀವೇ.
ಒಳ್ಳೆ ಡ್ರೈವಿಂಗ್.
ಊರಿಗೇನು ಹೋಗಿಲ್ವಾ ನೀವು?
ಊರಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ ನೋಡಿ.
ಹಾ, ಹೌದು.
ಮತ್ತೆ ಮನೆ ದೇವ್ರಿಗೆ ಹೋಗೋದು ಯಾವಾಗ?
ಮನೆ ದೇವ್ರಿಗೆ ಪೂಜೆ ಮಾಡಿಸಿಲ್ಲ, ಮಾಡಿಸ್ಬೇಕು.
ಹಾಂ, ಓ ಓಕೆ.
ನಾ ಗಾಡಿ ತಗೊಂಡಾಗ ಚೌತಿ ಇತ್ತಲ್ಲ, ಅಲ್ಲೇ ಗಣೇಶ ಟೆಂಪಲ್ ಪೂಜೆ ಮಾಡಿಲ್ಲ.
ಹಾಂ,
ಆಮೇಲೆ ಆಂಜನೇಯ ಟೆಂಪಲ್ ಅಲ್ಲಿ ಮಾಡಿಸಿದ್ವಿ. ಬಟ್ ನಮ್ಮ ಮನೆ ದೇವ್ರು ಕೂಡ ಆಂಜನೇಯನೇ.
ಓಕೆ.
ಬಟ್ ಮನೆ ದೇವ್ರಿಗೆ ಒಂದ್ಸಲ ಅಲ್ಲೊಂದ್ಸಲ ಹೋಗಿ ಪೂಜೆ ಮಾಡಿಸ್ಬಿಟ್ರೆ ಸಮಾಧಾನ.
ಇಲ್ಲ,
ಅದಕ್ಕೆ ಮಂಗಳವಾರ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ.
ಹೌದೌದು, ಅಮಾವಾಸ್ಯೆ ದಿನ ಇದು ಬರುತ್ತೆ.
ಹಾ ಹೌದು, ಅವತ್ತು ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ.
ಇಲ್ಲ, ಆಗಲಿ, ಒಳ್ಳೇದಾಗಲಿ, ಎಲ್ಲ ಇದಾಗಲಿ. ಖುಷಿ ಆಯಿತು, ಒಂದು ಇದಾಗಿರ್ಬೋದು.
ಹೌದು, ಗಾಡಿ ಓಡ್ಬೇಕಲ್ಲ ಬಸ್.
ನಿಜವಲ್ಲ ನಿಜವಲ್ಲ.
ಹೌದು,
ಆದರೆ ಎರಡು ಸರ್ವಿಸ್ ಆಗಲಿವರೆಗೂ ನಾರ್ಮಲ್ ಆಗಿ ಮೈಲೇಜ್ ಕೊಡುತ್ತೆ, ಅದಾದಮೇಲೆ.
ನಾರ್ಮಲ್ ಮೈಲೇಜ್ ಬರುತ್ತೆ. ಸಿಟಿಲಿ ಯಾವ್ದೇ ಕಾರಣಕ್ಕೂ ಮೈಲೇಜ್ ಬರಲ್ಲ.
ಹಾಂ ಹಾಂ,
ಲಾಂಗ್ ಎಲ್ಲ ಮೈಲೇಜ್ ಸೆಟ್ ಮಾಡ್ಬೇಕಿರೋದು.
ಓ
ಯಾವುದೇ ಗಾಡಿ, ಹೊಸ ಗಾಡಿ, ಬೈಕ್ ಆಗ್ಲಿ ಕಾರ್ ಆಗ್ಲಿ, ಯಾವ್ದೇ ತಗೊಂಡ್ರು ಕೂಡ ಲಾಂಗ್ ಎಲ್ಲ ಹೈವೇಲೆ ಮೈಲೇಜ್ ಸೆಟ್ ಆಗೋದು.
ಹ್ಞೂ, ಕರೆಕ್ಟ್, ಹೌದು. ಸೊ ಯಾರೋ ಹೋಗ್ತಾ ಇದ್ರೆ, ಸೊ ಇದೆಲ್ಲ ತಗೊಂಡ್ರು.
ಲೆವೆಟ್ ತುಂಬಾ ಚೆನ್ನಾಗಿದೆ ಅಲ್ಲ.
ರೋಡ್ ಮಾತ್ರ ಖಾಲಿ ಇದೆ.
ಹೌದು ಹೌದು.
ಸೊ RT ನಗರ ಲೇಔಟು.
ಮೈಸೂರಲ್ಲಿ ದಸರಾ ಟೈಮಲ್ಲಿ ಬಿಟ್ರೆ ಬೇರೆ ಟೈಮಲ್ಲಿ ಯಾವಾಗ್ಲೂ ಖಾಲಿನೇ ಇರ್ತದೆ.
ಹ್ಞೂ, ಖಾಲಿನೇ ಇರುತ್ತೆ ಆಲ್ಮೋಸ್ಟ್ ಆಲ್.
ಅಲ್ಲಿ ತೋರಿಸಿ ಚಾಮುಂಡಿ ಬೆಟ್ಟ ನೋಡಿ.
ಓ ಕರೆಕ್ಟ್, ಚಾಮುಂಡಿ ಬೆಟ್ಟ ಈ ಕಡೆ ಕಾಣಿಸ್ತಾ ಇದೆ. ಹೋಗ್ತಾ ಇದ್ದೀವಿ. ಸ್ಕೂಲ್ ಅನ್ಸುತ್ತೆ
ಹೌದು,
ಇದು. ಇದು ಅರಣ್ಯ ನೌಕರ ಗೃಹ.
ಅಲ್ಲೊಂದು ಟೆಂಪಲ್ ಇದೆ.
ಓ ಹಾಂ, ಚಿಕ್ಕದಾಗಲ್ಲ ಒಂದು ಟೆಂಪಲ್ ಇದೆ. ಯಾರೋ ನಮ್ಮ ಥರ ಟೆಸ್ಟ್ ಡ್ರೈವಿಂಗ್ ಏನೋ ಮಾಡ್ತಾಯಿದಾರೆ ಅನ್ಸುತ್ತೆ.
ಹೌದು, ಇಲ್ಲ ಸೈಟ್ ವಿಸಿಟ್
ಸೈಟ್ ವಿಸಿಟಿಗೆಲ್ಲ ಬಂದಿರ್ತಾರೆ.
ಇಲ್ಲ.
ಸೈಟ್ಗಳೆಲ್ಲ ನಾರ್ಮಲ್ ಇದ್ದೇ ಇರುತ್ತೆ ಅನ್ಸುತ್ತಲ್ಲ ಸೈಟ್ಗಳು.
ಗಾಡಿ ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ. ಟರ್ಬೋ ಕೊಟ್ಟಿದ್ರೆ ಇನ್ನೂ ಮಜವಾಗಿರ್ತದೆ ಗಾಡಿ ಓಡಿಸಿ.
ಹಾಂ, ಅದೇ ಕರೆಕ್ಟ್. ಬಟ್ ಬಜೆಟ್ ವೈಸ್ ಇದು ನೋಡ್ಕೊಂಡ್ರೆ ರೋಡು ಲೇಔಟ್ ಸಖತ್.
ಹೌದು ಹೌದು, ಲೇಔಟ್ ತುಂಬಾ ಚೆನ್ನಾಗಿದೆ ಮೈಸೂರಲ್ಲಿ. ಬಟ್ ತುಂಬಾ ಕಾಸ್ಟ್ಲಿ. ಎಲ್ಲ ಸ್ಕ್ವೇರ್ ಫೀಟ್ ತುಂಬಾ ಜಾಸ್ತಿ ಇದೆ.
ಇಲ್ಲ, ಕಾಸ್ಟ್ ಆಫ್ ಲಿವಿಂಗ್ ಎಲ್ಲ ಜಾಸ್ತಿ ಆಗ್ತಾ ಇದ್ದಂಗೆಲ್ಲ ಕಾಸ್ಟ್ಲಿ ಆಗುತ್ತೆ.
ಹೌದು ಹೌದು. ಮೈಸೂರಲ್ಲಿ ಒಂದು ಮನೆ ಇರಬೇಕು.
ಹ್ಞೂ, ಕರೆಕ್ಟ್,
ಒಂದು ಮನೆ ಒಂದು ಕಾರ್ ಇದ್ರೆ ಒಂದು ಬಿಸ್ನೆಸ್
ಹೌದು,
ಅಷ್ಟಿದ್ರೆ ಲೈಫು ಸೂಪರ್.
ಸೂಪರ್, ಅದು ನಿಜಾನೇ ಅದ.
ಹೌದು.
ಊಟ ಹಾಕೊಳ್ಳೋದಾ?
ಹಾಂ, ಹಾಕೊಳ್ಳೆ. ಕಾರ್ ಡ್ರೈವಿಂಗ್ ಎಲ್ಲ ಯಾವಾಗ ಕಲ್ತ್ಕೊಂಡ್ರಿ? ಚಿಕ್ಕ ವಯಸ್ಸಿಂದನೂ ರೂಢಿ ಇತ್ತ ಹೇಗೆ?
ಕಾರ್ ಡ್ರೈವಿಂಗ್ ನಾನು 2012-13 ಕಲ್ತ್ಕೊಂಡೆ.
ಹಾಂ.
ನಾನು ಕಾರ್ ತಗೊಂಡೆ 2019ರಲ್ಲಿ.
ಓ ಓ, ನಂಜನಗೂಡು ಅಲ್ಲಿಂದನೇ.
ಹಾಂ ಹಾಂ ಹೌದು, 13ಲ್ಲೇ, 13-14 ಕಲ್ತ್ಕೊಂಡಿದ್ದೆ ಡ್ರೈವಿಂಗ್ ಸ್ಕೂಲ್ ಹೋಗ್ಬಿಟ್ಟು.
ಪರವಾಗಿಲ್ಲ. ಸೊ ಕಾರ್ ಮಾತ್ರ ಅಲ್ಟಿಮೇಟ್, ತುಂಬ ಇಷ್ಟ ಆಗೋಯ್ತು ಕಾರು.
ಗಾಡಿ ಚೆನ್ನಾಗಿದೆ.
ಏ, ಗಾಡಿ ಚೆನ್ನಾಗಿದೆ ಒಂದು.
ಇದು ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಮಾಡಿಸ್ಬೇಕು, ಮಾಡಿಸ್ತೀನಿ ಅವಾಗ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ. ಹಾಂ, ಅದು ನಿಜಾನೇ. ಇಲ್ಲ, ಇವಾಗ ಇರೋ ಇದ್ರಲ್ಲೇನೋ ಚೆನ್ನಾಗಿದೆ.
ಹೌದು,
ಸೊ ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಹಾಕಿದ್ರೆ ಇನ್ನೂ ಇದು.
ಹೊಸ ಫಿಟ್ಟಿಂಗ್ಸ್ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿದೆ.
ಸೊ ಈ ಥರ ಎಲ್ಲ ಇದೆ.
ಬ್ರೇಕ್ ಸಿಸ್ಟು ಎಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಹಾಂ.
ಗೇಜ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ.
ಆಮೇಲೆ ಸ್ಮೂತ್ ರೈಡಿಂಗ್ ಅದೊಂದು ಇದಾಯ್ತು.
ಹೌದು ಹೌದು
ಒಳ್ಳೆ ವೆದರು, ವಾತಾವರಣ ಕೂಲ್ ಕೂಲ್, ತುಂಬ ಕೂಲ್ ಆಗಿದೆ.
ಹೌದು ಹೌದು.
ಮತ್ತೆ ಇನ್ನೊಂದು ಗಾಡಿ ರೇಟ್ ಬಗ್ಗೆ ಏನಾದರೂ ಹೇಳ್ತೀರಾ ಏನು ಅಂತ? ಎಸ್, ಕೇಳೋಣ ಅಂತ ಅನ್ಕೊಂಡೆ.
ಗಾಡಿ ರೈಟು ಮುಂಚೆ ಎಲ್ಲ ಬೇಸ್ ಮಾಡಲು 780-90ವರೆಗೂ ಬರ್ತಾ ಇತ್ತು.
7 lakh, 7 lakh.
ಆಫ್ಟರ್ GST ನನಗೆ ಬಂದಿದ್ದು
ಒಂದು 60,000 to 70,000
640 ಆಯ್ತು, 640.
ಆಲ್ಮೋಸ್ಟ್ ಅಲ್.
ಹಾ, ತಿರ್ಗಾ ಇನ್ಸೂರೆನ್ಸು, ಆ ಲೋನ್ ಅದೆಲ್ಲ ಸೇರಿ ಆಲ್ಮೋಸ್ಟ್ ನಂಗೆ ಅದು 10,000 ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು 6.5 ಕ್ಲೋಸ್ ಆಯ್ತು ನನಗೆ.
ಪರವಾಗಿಲ್ಲ.
6.5 ಕ್ಲೋಸ್ ಆಯ್ತು.
ಅಂದರೆ ಈ GST, ಎಸ್, ಅದೊಂದು ರೀತಿ ಒಳ್ಳೇದೇ.
but ಕಮ್ಮಿಗೆ ಸಿಕ್ತು ನನ್ನ ಗಾಡಿ.
ಆಮೇಲೆ ಈಗ GST ಕಡಿಮೆ ಆಗಿರೋದು ಕೂಡ ಒಂದು ರೀತಿ ಒಳ್ಳೇದೇ ಆಗೋಯ್ತು, ತುಂಬ ಕಡಿಮೆ ಆಯಿತು
ಹೌದು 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 ಹೌದು. ಗೌರ್ಮೆಂಟ್ ಒಳ್ಳೆ ಕೆಲಸ ಮಾಡಿದ್ದಾರೆ GST ಕಮ್ಮಿ ಮಾಡಿ.
<laughs> ಈಗ ಸದ್ಯಕ್ಕೆ.
ಅದಕ್ಕೆ ಕಮ್ಮಿ ಇದಾಗ ತಗೋಬಿಟ್ಟೆ.
ಹೌದು, ತೊಗೊಂಡಿದ್ದು ಒಳ್ಳೇದೇ ಆಗೋಯ್ತು.
ಆಕ್ಚುಲಿ ಶೋರೂಮ್ ಅಲ್ಲೆಲ್ಲ ಬುಕಿಂಗ್ಸ್ ತುಂಬಾ ಜಾಸ್ತಿ ಆಗಿದೆ.
ಹ್ಞೂ.
ಏನ್ ಇರೋ ಇಲ್ಲ ಅಂದ್ರೆ ಆಲ್ಮೋಸ್ಟ್ ನಾನು ಅವತ್ತು ಫ್ರೈಡೆ ತಗೊಂಡಲ್ಲ, ನಂಬ್ತಾರೆ ಬಿಡ್ತೀರ, 20 ಗಾಡಿ ಡೆಲಿವರಿ ಅವತ್ತು ಒಂದೇ ದಿನ.
ಹಾಂ ಹಾಂ, ಒಂದೇ ದಿನ. ಅಂದರೆ ರೇಟ್ ಪ್ರೈಸ್ ಎಲ್ಲ ಕಡಿಮೆ ಆಗೋಯ್ತು,
ಹೌದು, ಅದೊಂದೇ ಟಾಟಾ ಶೋರೂಮ್ ಅಷ್ಟೇ ಅಲ್ಲ, ಯಾವುದೇ ಶೋರೂಮ್ ಆದ್ರೂ ಜಾಸ್ತಿ ಗಾಡಿಗಳು ಡೆಲಿವರಿ ಆಗ್ತಾ ಇದೆ.
ಪರವಾಗಿಲ್ಲ. ಹಾಗಿದ್ರೆ EMI ಹಾಕೊಂಬಿಟ್ರಾ ಹೇಗೆ?
ಹಾ ಹಾ, EMI ಹಾಕೊಂಡೆ.
EMI. ಸೊ ಬೆಸ್ಟ್ ಅದು, ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ.
ಹೌದು
ಬೆಸ್ಟು ಅಂತ ಅಲ್ಲ, ಸೊ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ.
ಹೌದು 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 ಹೌದು
ಬಟ್ ಈ ಒಂದು ಬಜೆಟಲ್ಲಿ ಈ ಥರ ಒಂದು ಕಾರ್ ತೊಗೊಂಡಿದ್ದು ನನಗೂ ತುಂಬ ಚೆನ್ನಾಗಿದೆ, ಸ್ಮೂತ್ ರೈಡ್.
ಹೌದು. ಬಟ್ ಮಿಡಲ್ ಕ್ಲಾಸ್ಗೆ ಒಳ್ಳೆ ಗಾಡಿ ಇದು, ಚೆನ್ನಾಗಿದೆ.
ಹಾಂ, ಅದು ನಿಜಾನೇ, ಹೌದು.
ನನ್ಗೆ ಅವಾಗ ಪಂಚೆ ತಗೋಬೇಕು, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳೋರು ಬೇರೆ ತಗೋ, ಮಹೇಂದ್ರ ತಗೋ, ಅದು ತಗೋ, ಇದು ತಗೋ ಅಂತ.
ಟಾಟಾ ಪಂಚ, ಹಾಂ,
ನಾನು ಯಾವುದಕ್ಕೂ ಇದು ಜಗ್ಗಿಲ್ಲ, ನನಗೆ ಇದೇ ಬೇಕು ಅಂದ್ಬಿಟ್ಟು ಇದೇ ತಗೊಂಡು.
ಎಸ್, ಕರೆಕ್ಟ್,
ಗಾಡಿ ತುಂಬಾ ಚೆನ್ನಾಗಿದೆ, ಗಾಡಿ ಬಗ್ಗೆ ಎರಡು ಮಾತಿಲ್ಲ.
ಹೌದು,
ಬಟ್ ಟರ್ಬೋ ಒಂದು ಕೊಟ್ಟಿದ್ರೆ ಇನ್ನೂ ಸ್ವಲ್ಪ ಫಾಸ್ಟ್ ಚೆನ್ನಾಗಿರೋದು ಅಷ್ಟೇ.
ಚೆನ್ನಾಗಿರೋದು. ಓಕೆ.
ಫೇಸ್ ಲಿಫ್ಟ್ ಬಿಡ್ತಾ ಇದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ವೆಯ್ಟ್ ಮಾಡೋದು ತಗೋ ಅಂತ.
ಹ್ಞೂ.
ಬಟ್ ಫೇಸ್ ಲಿಫ್ಟ್ ಬರೋದು ಇನ್ನೊಂದು 6 ತಿಂಗಳು ಬೇಕಾಗುತ್ತೆ, ಇನ್ನೂ ಅಪ್ಡೇಟ್ ಇಲ್ಲ ಅದು.
ಓ, ಓಕೆ ಓಕೆ Okay okay.
ಹಾಂ, ಇರಲಿ, ಪರವಾಗಿಲ್ಲ.
ಹಾ. ಬಟ್ ಇದು ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ.
ಚೆನ್ನಾಗಿದೆ.
ನನ್ನ ಗಾಡಿ ತುಂಬಾ ಇಷ್ಟ ಆಯ್ತು.
ಇರಲಿ, ಒಳ್ಳೇದಾಗಲಿ, ದೀಪಾವಳಿ ಶುಭವಾಗಲಿ.
ಹಾ, ಪಟಾಕಿ ಹೊಡೆಯೋಲ್ವೋ?
ಏಯ್, ಪಟಾಕಿ ಹೊಡಿತೇವೆ, ಅದು ಬಟ್ ಸ್ವಲ್ಪ ಭಯ, ಅಷ್ಟೊಂದಿಲ್ಲ, ತಕ್ಕ ಮಟ್ಟಿಗೆ.
ಹಾ ಹಾ, Okay okay okay.
ಒಳ್ಳೇದಾಗಲಿ, ಖುಷಿ ಆಯಿತು. Happy Deepavali in advance.
Thank you, thank you, thank you.
So okay.
ಮುಂಚೆ ಎಲ್ಲ ಪಟಾಕಿ ಹೊಡಿತಿದ್ವಿ, ಇವಾಗೆಲ್ಲ ಪಟಾಕಿ ಕ್ರೇಜ್ ಎಲ್ಲ ಇಲ್ಲ.
ಹಾಂ ಹಾಂ, ಸ್ವಲ್ಪ ಹಂಗೆ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಹಂಗೆ ಇರೋದೆ.
ಹೌದು ಹೌದು ಹೌದು
ಪಟಾಕಿನೂ ಹೊಡಿಬೇಕು, ಸ್ವೀಟು ತಿನ್ನಬೇಕು, ಎಂಜಾಯ್ನೂ ಮಾಡಬೇಕು.
ಹೌದು ಹೌದು. ಏನೋ ಮಾಡ್ತಾರೆ.